ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನನ್ನ ಕ್ಷಿಪ್ರಗತಿಯಲ್ಲಿ ನಷ್ಟಗೊಳಿಸ್ತಕ್ಕಂತಹ ಆ ಮೂರು ಆಯುಧಗಳು ಅಥವಾ ಅಸ್ತ್ರಗಳು, ಆ ಮನುಷ್ಯನ ಮೂರು ಲಕ್ಷಣಗಳು, ಆ ಮನುಷ್ಯನ ಮೂರು ಆಚರಣೆಗಳು, ಮನುಷ್ಯನ ಆ ಮೂರು ಮೂರ್ಖತನಗಳು ಯಾವುವು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಮನುಷ್ಯ ಕ್ಷಿಪ್ರಗತಿಯಲ್ಲಿ ನಷ್ಟವಾಗಬೇಕು ಅಂದ್ರೆ ಅದಷ್ಟು ಸರಳ ಅಲ್ಲ. ಜಗತ್ತಿನಲ್ಲಿ ಮನುಷ್ಯ ಹುಟ್ಟಲಿಕ್ಕೆ ಎಷ್ಟು ಕಷ್ಟ ಇದೆಯೋ ಆ ಮನುಷ್ಯ ನಾಶ ಆಗ್ಲಿಕ್ಕೂ ಕೂಡ ಅಷ್ಟೇ ಕಷ್ಟ ಇದೆ. ಇದರರ್ಥ ಆತ್ಮ ಅವಿನಾಶಿ ಆದಂತಹ ಪಕ್ಷದಲ್ಲೂ ಕೂಡ ಹುಟ್ಟಬೇಕಂದ್ರೆ ಅಂತಹ ಪುಣ್ಯ ಮತ್ತು ಶುಭ ಎಂಬತಕ್ಕಂಥದ್ದು ಬೇಕೇ ಬೇಕು. ಆ ಶುಭ ಇಲ್ಲದಿದ್ದಂತಹ ಪಕ್ಷದಲ್ಲಿ ಹುಟ್ಟಲಿಕ್ಕೆ ಕಷ್ಟ ಆಗೋದಿಲ್ಲ. ಹೀಗಿದ್ದಾಗ ನಷ್ಟಗೊಳಿಸ್ಲಿಕ್ಕೂ ಕೂಡ ಆಗೋದಿಲ್ಲ. ಏಕೆಂದ್ರೆ ಆ ಆತ್ಮ ಯಾವ ಪುಣ್ಯಾನುಸಾರವಾಗಿ ಬಂದಿರುತ್ತೋ ಆ ಪುಣ್ಯವನ್ನು ನಷ್ಟಗೊಳಿಸ್ತಕ್ಕಂಥ ಖಡ್ಗ ಅಥವಾ ಆಯುಧ ಸಾಮಾನ್ಯವಾಗಿ ಅಷ್ಟು ಸರಳವಾಗಿ ಲಭ್ಯ ಆಗೋದಿಲ್ಲ. ಅದರಿಂದಾಗಿ ಮನುಷ್ಯನನ್ನ ಕ್ಷಿಪ್ರಗತಿಯಲ್ಲೇ ನಷ್ಟಗೊಳಿಸೋದು ಅಂದ್ರೆ ಆ ಪುಣ್ಯವನ್ನ ನಷ್ಟಗೊಳಿಸ್ತಕ್ಕಂತಹ ಆಯುಧಗಳಾವುವು? ವಿಶೇಷವಾಗಿ ಮನುಷ್ಯನ ಅವನತಿಗೆ ಮನುಷ್ಯನೇ ಸ್ವಯಂ ಕಾರಣ. ಹೇಗೆ ಅಂತ ತಿಳಿಯುವುದಾದ್ರೆ, ಈ ಪುಣ್ಯ ಎಂಬತಕ್ಕಂಥ ಅಸ್ತ್ರ ಏನಿದೆ ಇದರ ನಾಶವನ್ನ ಮಾಡಲಿಕ್ಕೆ ಪ್ರತ್ಯಸ್ತ್ರ ಎಂಬತಕ್ಕಂಥದ್ದೇನಿದೆ ಅದಕ್ಕೆ ಶಕ್ತಿ ಇಲ್ಲ. ಹಾಗಿದ್ದ ಮೇಲೂ ಕೂಡ ಒಂದು ಕ್ಷಿಪ್ರಗತಿಯಲ್ಲಿ ನಾಶಗೊಳಿಸ್ತಕ್ಕಂಥ ವಿಧಾನಕ್ಕೆ ಮನುಷ್ಯ ಸ್ವಯಂ ಕಾರಣನಾಗಿರ್ತಾನೆ. ಆ ಸ್ವಯಂ ಕಾರಣಕ್ಕೆ ವಿಷಯಗಳಾದ್ರೂ ಯಾವುದು? ಆ ಸ್ವಯಂ ನಷ್ಟವಾಗ್ಲಿಕ್ಕೆ ಸಾಕಾರವನ್ನು ಕೊಡ್ತಕ್ಕಂಥದ್ದು ಅದು ಪುಣ್ಯವನ್ನೇ ನಷ್ಟಗೊಳಿಸ್ತಕ್ಕಂಥ ಕಾರ್ಯವನ್ನ ಮಾಡುತ್ತೆ. ಹಾಗಾದ್ರೆ ಆ ಅಂಶ ಯಾವುದು? ಮನುಷ್ಯನಿಗೆ ಇರ್ತಕ್ಕಂಥದ್ದು ಆಸೆ. ಇದು ಮನುಷ್ಯನ ಜೀವಿತ ಮತ್ತು ನಡೆಯಲಿಕ್ಕೆ ಬದುಕಲಿಕ್ಕೆ ಇರ್ತಕ್ಕಂಥ ಆಧಾರ. ಯಾವ ಮನುಷ್ಯನಲ್ಲಿ ಆಸೆ ಇರೋದಿಲ್ಲ ಆ ಮನುಷ್ಯ ಅವನತಿಯನ್ನ ಕಾಣ್ತಾನೆ. ಯಾವಾಗ ಈ ಆಸೆ ಮನುಷ್ಯನಿಗೆ ದುರಾಸೆಯಾಗಿ ಪರಿವರ್ತಿತವಾಗತ್ತೆ. ಆಸೆ ಇದ್ದಾಗ ಮನುಷ್ಯ ಬದುಕ್ತಾನೆ, ಅದು ದುರಾಸೆಯಾಗಿ ಪರಿವರ್ತಿತವಾದಾಗ ಏನಾಗತ್ತೆ? ಕ್ಷಿಪ್ರಗತಿಯಲ್ಲಿ ಪುಣ್ಯವನ್ನ ನಷ್ಟಗೊಳಿಸ್ತಕ್ಕಂಥ ಸಾಧನವಾಗತ್ತೆ, ಆಯುಧವಾಗತ್ತೆ. ಹೇಗೆ ಅನ್ನೋದಾದ್ರೆ ನಾನು ಒಂದು ಉದಾಹರಣೆ ಸಹಿತ ವಿವರಿಸ್ತೇನೆ.
ಆಸೆ ಇದ್ದಾಗ ಮನುಷ್ಯ ಕ್ರಮಶಃ ಕ್ರಮಗಳ ಆಧಾರವಾಗಿಯೇ ಸಾಕ್ತಾನೆ. ಯಾವಾಗ ದುರಾಸೆ ಆಗತ್ತೆ ಆಗ ಶಾರ್ಟ್ ಕಟ್ಗೆ ಹೋಗ್ತಾನೆ. ದುರಾಸೆಗೆ ಸಂಬಂಧಪಟ್ಟಂತೆ ವಿದ್ಯಾಭ್ಯಾಸ ಆಗಿರ್ಬೋದು, ಕಾಫಿ ಹೊಡೆಯೋದು, ಓದೋದಿಕ್ಕೆ ಹೋಗೋದಿಲ್ಲ, ಫಲಿತಾಂಶ ಬೇಕಲ್ಲ. ಪ್ರೀತಿ ಪ್ರೇಮ ಆದಂತಹ ಪಕ್ಷದಲ್ಲಿ ಪ್ರೀತಿ ಪ್ರೇಮ ಮಾಡೋದಿಲ್ಲ, ಮೋಸ ಮಾಡೋದು ಅಥವಾ ಇನ್ಯಾವುದಾದ್ರೂ ನಾಟಕ ಆಡೋದು, ನಂತರದಲ್ಲಿ ಮದುವೆ ಆಗೋದು, ಇಲ್ಲ ಪ್ರೀತಿ ಮಾಡಿ ಹಾನಿಗೆ ಒಳಗಾಗೋದು, ಶಾರ್ಟ್ ಕಟ್. ಇಲ್ಲಿ ಆಸೆ ಇಲ್ಲ, ದುರಾಸೆ. ನಂತರದಲ್ಲಿ ಮನುಷ್ಯ ಏನಿರ್ತಾನೆ, ಒಂದು ಸ್ಥಾನಮಾನ ಪಡೀಲಿಕ್ಕೆ ಸಂಬಂಧಪಟ್ಟಂತೆ, ದೇಹಕ್ಕೆ ಸಂಬಂಧಪಟ್ಟಂತೆ, ಬುದ್ಧಿಗೆ ಸಂಬಂಧಪಟ್ಟಂತೆ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಅರ್ಹತೆ ಪಡೆಯೋದಿಲ್ಲ. ಬದಲಿಗೆ ಲಾಲಸೆ ಅಂದ್ರೆ ಮೋಸದ ವಿಧಾನ, ಭ್ರಷ್ಟಾಚಾರ, ಹಣವನ್ನು ಕೊಡ್ತಕ್ಕಂಥದ್ದು, ಲಂಚವನ್ನು ಕೊಡ್ತಕ್ಕಂಥದ್ದು, ಇಂಫ್ಲೂಯೆನ್ಸ್ ಅನ್ನ ಮಾಡ್ತಕ್ಕಂಥದ್ದು ಶಾರ್ಟ್ ಕಟ್ ವಿಧಾನದಲ್ಲಿ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಹಣ ಸಂಪಾದನೆಗೆ ಮನುಷ್ಯ ಆಸೆಯನ್ನ ಬಿಟ್ಟು ದುರಾಸೆಯನ್ನ ಆಚರಣೆ ಮಾಡಿದಾಗ ಈ ಹಣದ ವಿಚಾರದಲ್ಲಿ ಎಲ್ಲಾ ರೀತಿಯಾದಂಥ ಕಾರ್ಯಗಳು ಜರುಗ್ತವೆ. ಆ ಮನುಷ್ಯನನ್ನ ಪುಣ್ಯವನ್ನ ನಷ್ಟಗೊಳಿಸಲು, ಆ ಮನುಷ್ಯನ ಪುಣ್ಯವನ್ನ ನಷ್ಟಗೊಳಿಸಲು ಎಲ್ಲಾ ರೀತಿಯಾದಂಥ ಕಾರ್ಯಗಳು ನಡೀತಾವೆ. ಯಾವ ವಿಧಾನದಲ್ಲೂ ಕೂಡ ಸಕಾರಾತ್ಮಕ ಆಚರಣೆ ಇಲ್ಲ ಹಣಕ್ಕೆ ಸಂಬಂಧಪಟ್ಟಂತೆ. ದುರಾಸೆ ಎಂತಕ್ಕಂತಹ ನೀವು ಹೆಸರಲ್ಲೇ ಇರುವಂತೆ ದುರಾಸೆ ಅಂದ್ರೆ ಅದು ಹೆಸರನ್ನೇ ಉಚ್ಚಾರಣೆ ಮಾಡಿ ಅದು ಎಷ್ಟರ ಮಟ್ಟಿಗೆ ಕ್ಲಿಷ್ಟವಾಗಿದೆ. ಅದರಲ್ಲಿ ಒಂದು ಮಧುರತೆ ಇಲ್ಲ, ಒಂದು ಶಾಂತಿ ಇಲ್ಲ, ಸಾಮ್ಯತೆ ಇಲ್ಲ. ಬದಲಿಗೆ ಕ್ರೋಧತೆ ಎಂಬತಕ್ಕಂಥದ್ದು ದುರಾಸೆ. ಉಚ್ಚಾರಣೆ ಒಂದು ರೀತಿ ಕರ್ಕಶವಾಗಿದೆ. ಅಂತ ಅದರ ಅಸ್ತಿತ್ವ ಇನ್ ಹೇಗೆ ಕಾರ್ಯ ಮಾಡುತ್ತೆ ಅನ್ನೋದನ್ನು ನೀವು ಗಮನಿಸಿ. ಅಗೋಚರ ಶಕ್ತಿ. ದುರಾಸೆ ಇದ್ದಾಗ ಆ ಒಂದು ಕಾರ್ಯಗಳು ಎಷ್ಟೆಷ್ಟು ಪ್ರಮಾಣದ ಆ ಒಂದು ಪುಣ್ಯ ಇರುತ್ತೆ, ಆ ಪುಣ್ಯ ವಜ್ರದಂತೆ ಗಟ್ಟಿ. ಈ ದುರಾಸೆ ಖಡ್ಗವಾಗಿ ಆ ಒಂದು ವಜ್ರವನ್ನ ಕಟ್ ಮಾಡ್ತಾ ಹೋಗುತ್ತೆ, ಪುಣ್ಯವನ್ನ ನಷ್ಟಗೊಳಿಸುತ್ತೆ. ಏಕೆಂದ್ರೆ ಇಲ್ಲಿ ಜೀವ ಇರೋದೇ, ಈ ಜೀವನ ಹೇಗಿರುತ್ತೆ ಅಂತ ತಿಳಿಲಿಕ್ಕೆ ಆತ್ಮದ ಲಕ್ಷಣ ಸಕಾರಾತ್ಮಕ, ಅದಕ್ಕೆ ತದ್ವಿರುದ್ಧವಾಗಿ ಯಾವಾಗ ಕಾರ್ಯ ಜರುಗ್ತಾವೆ ಯಾವುದೇ ದೇಹಗಳಿಂದ, ಜೀವಿತ ಚಲನ ದೇಹಗಳಿಂದ, ಅಂತ ಸಂದರ್ಭದಲ್ಲಿ ವಜ್ರದಂತ ಪುಣ್ಯ ಕೂಡ ನಷ್ಟವಾಗುತ್ತೆ. ಅದರಿಂದಾಗಿ ಮನುಷ್ಯನ ಅವನತಿಗೆ ಮನುಷ್ಯ ಸ್ವಯಂ ಕಾರಣವಾಗಿರ್ತಾನೆ.
ಈ ದುರಾಸೆಯ ವಿಧಾನದಲ್ಲಿ ಕ್ಷಿಪ್ರಗತಿಯಲ್ಲಿ ಪಾಪಗಳು ರಚಿತವಾಗ್ತವೆ. ಅದರಲ್ಲಿ ಏನ್ ಮಾಡ್ಬೋದು ಮನುಷ್ಯ? ಹಣಕ್ಕೆ ಸಂಬಂಧಪಟ್ಟಂತೆ ಕಳ್ತನ ಮಾಡ್ಬೋದು, ಮೋಸ ಮಾಡ್ಬೋದು, ಒಡವೆ ವಸ್ತುಗಳನ್ನ ಕದಿಬೋದು, ಅಥವಾ ಜಮೀನು ಇತ್ಯಾದಿಯನ್ನ ಕಬಳಿಸ್ಬೋದು, ಸರ್ಕಾರಕ್ಕೆ ವಂಚನೆ ಮೋಸವನ್ನ ಮಾಡ್ಬೋದು. ಸರ್ಕಾರದ ವಂಚನೆ ಮಾಡ್ತಕ್ಕಂಥ ವಿಭಾಗದಲ್ಲಿ ಹಲವು ವಿಭಾಗಗಳಿರ್ತವೆ. ಸರ್ಕಾರಕ್ಕೆ ಮೋಸ ಮಾಡ್ತಕ್ಕಂಥ ವಿಭಾಗ. ಒಟ್ಟಾರೆಯಾಗಿ ಉದ್ದೇಶ ಏನು? ದುರುದ್ದೇಶ ಹಣ ಸಂಪಾದನೆ. ಹಣ ಸಂಪಾದನೆಗೆ ಎಂತೆಂತಹ ಕಾರ್ಯಗಳನ್ನು ಮಾಡ್ತಾರೆ ಅಧಿಕಾರಕ್ಕೋಸ್ಕರ. ಇದಕ್ಕೆ ಒಂದು ಭಾಷೆಯನ್ನು ಬಳಸ್ತಾರೆ, ಬಕೆಟ್ ಹಿಡಿತಾರಂತ. ಈ ಬಕೆಟ್ ಹಿಡಿಯೋ ಕಾರ್ಯದಲ್ಲಿ ಎಷ್ಟೆಷ್ಟು ಕಲುಷಿತ ಕಾರ್ಯಗಳನ್ನು ಜೀವಗಳು ಮಾಡ್ತಾವಂದ್ರೆ, ಆ ಪುಣ್ಯ ಎಂಬತಕ್ಕಂಥ ವಜ್ರ ಸಮಾನವಾದಂಥ ಶಕ್ತಿಯನ್ನ ಕೇವಲ ಮೋಸ, ಹಾನಿಕಾರಕ ಕಾರ್ಯ, ಹಾನಿಕಾರಕ ಆಲೋಚನೆ, ಹಾನಿಕಾರಕ ಬುದ್ಧಿ, ಹಾನಿಕಾರಕ ಪರಿಣಾಮಗಳಲ್ಲೇ ಒಂದು ಪೇಪರ್ನಂತೆ ಸರಳವಾಗಿರುತ್ತೆ. ಅದರಲ್ಲಿ ಅಂತಹ ವಜ್ರದಂತ ಪುಣ್ಯವನ್ನೇ ನಷ್ಟಗೊಳಿಸ್ತಾವೆ. ಇದೇನಾಗತ್ತೆ? ಮನುಷ್ಯನ ಅವನತಿಗೆ ಕಾರಣವಾಗತ್ತೆ. ನಂತರದಲ್ಲಿ ಮನುಷ್ಯನಿಗೆ ಅಹಂಕಾರ ಎಂಬತಕ್ಕಂಥದ್ದು ಆ ಮನುಷ್ಯನ ಪುಣ್ಯವನ್ನ ನಷ್ಟಗೊಳಿಸಲು ಸಹಾಯ ಮಾಡುತ್ತೆ. ಹೇಗೆ ಅಂತ ನೋಡೋದಾದ್ರೆ, ಅಹಂಕಾರ ಎಂಬತಕ್ಕಂಥದ್ದು ದೇಹದಲ್ಲಿ ಆಳ್ವಿಕೆಯನ್ನ ಮಾಡುವಾಗ ಕರ್ಮೇಂದ್ರಿಯಗಳನ್ನ ಕ್ಷೀಣ ಶಕ್ತಿಯನ್ನಾಗಿಸುತ್ತೆ. ಕರ್ಮೇಂದ್ರಿಯಗಳಂದ್ರೆ ಯಾವುದು? ಕಣ್ಣುಗಳ ದೃಷ್ಟಿಯಷ್ಟೇ. ದೃಷ್ಟಿಯಲ್ಲಿ ಸಕಾರಾತ್ಮಕ ಭಾವ ಇರೋದಿಲ್ಲ, ಮಾತಿನಲ್ಲಿ ಸಕಾರಾತ್ಮಕತೆ ಇರೋದಿಲ್ಲ. ಶ್ರವಣವನ್ನ ಮಾಡ್ತಕ್ಕಂಥ ವಿಧಾನಕ್ಕೆ ಯಾವುದೇ ಕಾರಣಕ್ಕೂ ಮಾತನ್ನ ಕೇಳ್ತಕ್ಕಂಥ ವ್ಯವಧಾನ ಇರೋದಿಲ್ಲ. ಅಹಂಕಾರ ಎಂಬತಕ್ಕಂಥದ್ದು ಮನುಷ್ಯನ ದೇಹದಲ್ಲಿ ವ್ಯಾಪ್ತವಾದಂತಹ ಪಕ್ಷದಲ್ಲಿ ದೇಹ ರಕ್ಷಣೆಗೆ, ಮಾನ ರಕ್ಷಣೆಗೆ, ಬುದ್ಧಿ ರಕ್ಷಣೆಗೆ, ಜೀವ ರಕ್ಷಣೆಗೆ, ಜೀವನ ರಕ್ಷಣೆಗೆ ಅವಕಾಶನೇ ನೀಡೋದಿಲ್ಲ. ಅದು ಒಂದು ರೀತಿಯಾಗಿ ವಜ್ರದ ಕವಚದಂತೆ ಸುತ್ಕೊಬಿಡುತ್ತೆ ಅಹಂಕಾರ. ಹಾಗೇನಾಗುತ್ತೆ, ಮನುಷ್ಯ ಅಹಂಕಾರದಲ್ಲಿ ಮತಿಭ್ರಷ್ಟವಾಗತ್ತೆ. ಮನುಷ್ಯನಿಗೆ ಅಹಂಕಾರ ಮತಿಭ್ರಷ್ಟ, ನಾನೇ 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 ಎಂಬತಕ್ಕಂಥ ಬಂದ್ಬಿಡುತ್ತೆ ಅಹಂಕಾರ. ಭಗವಂತ ಒಬ್ಬರಿಗಿಂತ ಒಬ್ಬರನ್ನ ಮಿಗಿಲಾಗಿ ರಚನೆಯನ್ನು ಮಾಡಿದ್ದಾನೆ. ಒಬ್ಬರಿಗಿಂತ ಒಬ್ಬರನ್ನ ಮಿಗಿಲಾಗಿ ರಚನೆಯನ್ನ ಮಾಡಿ ಅದರಲ್ಲಿ ಹಾವು ಏಣಿ ಆಟ. ಮನುಷ್ಯ ಉನ್ನತಿಯನ್ನ ಪಡಿಬೋದು, ಅವನತಿಯನ್ನ ಪಡಿಬೋದು, ಉನ್ನತಿ ಅವನತಿ ಪ್ರತಿ ಕ್ಷಣ ನಡೀತಾ ಇದೆ. ಈಗಲೂ ಪ್ರಸ್ತುತ ಉದಾಹರಣೆಗಳಿದ್ದಾವೆ, ಏನು ಈಗಲೂ ಕೂಡ ಕಾರ್ಯಾವಳಿಗಳು ನಡೀತಾ ಇದೆ. ಇದಕ್ಕೇನು ಹುಡುಕ್ತಕ್ಕಂಥ ಅಗತ್ಯ ಇಲ್ಲ. ನಡೆದಾಡುವ ಜೀವಗಳ ಜೀವನವನ್ನ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಹಾವು ಏಣಿ ಆಟ ನಡೀತಾನೆದ್ದೆ. ಒಂದು ಕ್ಷಣಕ್ಕೂ ನಡೆಯುತ್ತೆ, ನಿಮಿಷಕ್ಕೂ ನಡೆಯುತ್ತೆ, ದಿನಕ್ಕೂ ನಡೆಯುತ್ತೆ, ತಿಂಗಳಿಗೂ ನಡೆಯುತ್ತೆ, ವರ್ಷಕ್ಕೂ ನಡೆಯುತ್ತೆ.
ಹಾಗಿದ್ದಾಗ ಇಲ್ಲಿ ಅಹಂಕಾರ ಪುಣ್ಯವನ್ನ ನಷ್ಟಗೊಳಿಸ್ತಕ್ಕಂತಹ ಅಗೋಚರ ಆಯುಧ ಆಗ್ಬಿಡುತ್ತೆ. ಯಾಕೆಂದ್ರೆ ಮನುಷ್ಯನ ಕರ್ಮೇಂದ್ರಿಯಗಳು ಕಾರ್ಯವನ್ನು ಮಾಡೋದಿಲ್ಲ, ಜ್ಞಾನೇಂದ್ರಿಯಗಳು ಕಾರ್ಯವನ್ನು ಮಾಡೋದಿಲ್ಲ. ಯಾವಾಗ ಕರ್ಮೇಂದ್ರಿಯ ಜ್ಞಾನೇಂದ್ರಿಯಗಳು ಕಾರ್ಯವನ್ನು ಮಾಡೋದಿಲ್ಲ, ಆಗ ಅಹಂಕಾರ ಮನುಷ್ಯನನ್ನು ಆಳ್ವಿಕೆ ಮಾಡುತ್ತೆ, ಕ್ಷಿಪ್ರಗತಿಯಲ್ಲಿ ಪುಣ್ಯವನ್ನು ನಷ್ಟ ಮಾಡುತ್ತೆ, ಮನುಷ್ಯ ಅವನತಿಗೆ ಪ್ರಾಪ್ತಿಯಾಗ್ತದೆ. ನಂತರದಲ್ಲಿ ಅಜ್ಞಾನ ಎಂಬತಕ್ಕಂಥದ್ದು ಇದೇ ದೊಡ್ಡ ಅಸ್ತ್ರ, ಪುಣ್ಯವನ್ನ ನಷ್ಟಗೊಳಿಸುವಂತಹ ದೊಡ್ಡ ಅಸ್ತ್ರ. ಈ ಒಂದು ಅಜ್ಞಾನದಲ್ಲಿ ಯಾವುದು ಸರಿ ಯಾವುದು ತಪ್ಪು ಎಂಬತಕ್ಕಂಥ ವಿಷಯ ತಿಳಿಯೋದೇ ಇಲ್ಲ. ಅದು ಮನುಷ್ಯನ ಆತ್ಮಕ್ಕೆ ಸಂಬಂಧಪಟ್ಟಂತೆ, ಜೀವಾತ್ಮಕ್ಕೆ ಸಂಬಂಧಪಟ್ಟಂತೆ, ಆಹಾರ ಪೋಷಣೆಗೆ ಸಂಬಂಧಪಟ್ಟಂತೆ, ಜೀವನಕ್ಕೆ ಸಂಬಂಧಪಟ್ಟಂತೆ ಸರಿ ತಪ್ಪುಗಳ ಬಗ್ಗೆ ತಿಳಿಯೋದೇ ಇಲ್ಲ. ಯಾವಾಗ ಸರಿ ತಪ್ಪುಗಳ ಬಗ್ಗೆ ತಿಳಿಯೋದೇ ಇಲ್ಲ ಅಂತ ಸಂದರ್ಭದಲ್ಲಿ ಪುಣ್ಯಗಳು ಕ್ಷಣ ಕ್ಷಣಕ್ಕೂ ನಷ್ಟವಾಗ್ತವೆ, ತಪ್ಪು ನಿರ್ಧಾರಗಳೇ ಪ್ರಾಪ್ತಿಯಾಗ್ತವೆ ಮನುಷ್ಯನಿಗೆ. ಆ ತಪ್ಪು ನಿರ್ಧಾರಗಳಿಂದಾನೇ ಮನುಷ್ಯ ಅವನತಿಯನ್ನ ಹೊಂದತಕ್ಕಂಥ ಹಾದಿಯಲ್ಲಿ ಕ್ಷಣ ಕ್ಷಣವೂ ನಷ್ಟವಾಗ್ತಾ ಹೋಗುತ್ತೆ ಜೀವ. ಹಾಗಾಗಿ ಈ ಅಜ್ಞಾನ ಮತ್ತು ಅಹಂಕಾರ ಮತ್ತು ದುರಾಸೆ ಎಂಬತಕ್ಕಂಥದ್ದೇನಿದೆ, ಈ ಮೂರು ಆಯುಧಗಳು ಮನುಷ್ಯನ ಪುಣ್ಯದ ವಜ್ರದ ಶಕ್ತಿ ಏನಿದೆ, ಆ ಪುಣ್ಯದ ಗಟ್ಟಿ ಮತ್ತು ವಜ್ರದ ಶಕ್ತಿಯನ್ನ ನಷ್ಟಗೊಳಿಸಲು ಕಾರ್ಯತತ್ಪರವಾಗ್ತವೆ. ಅದು ಎಷ್ಟು ಕ್ಷಿಪ್ರಗತಿಯಲ್ಲಿ ಕಾರ್ಯವನ್ನು ಮಾಡುತ್ತೆ ಅಷ್ಟು ಕ್ಷಿಪ್ರಗತಿಯಲ್ಲಿ ನಷ್ಟವಾಗ್ತಕ್ಕಂಥ ಕಾರ್ಯ ನಡೆಯುತ್ತೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಡುವಂಥ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ತಂತ್ರಮಂತ್ರ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಂತ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂತ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತಾ. Thanks for watching.